ದಲಿತರಿಂದ ತ್ರೈಮಾಸಿಕ ಸಭೆ ಬಹಿಷ್ಕಾರ, ಶಾಸಕ ಅಶೋಕ ಪಟ್ಟಣಗೆ ಅಸಡ್ಡೆ ಆರೋಪ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಶಾಸಕ ಅಶೋಕ್ ಪಟ್ಟಣ ಅವರಿಗೆ ಇರುವ ಅಸಡ್ಡೆತನ ಮತ್ತು ಬೇಜವಾಬ್ದಾರಿ ವರ್ತನೆಗೆ ಬೇಸತ್ತ ಪರಿಶಿಷ್ಟ ಸಂಘಟನೆಗಳ ಮುಖಂಡರು ಶುಕ್ರವಾರ ಇಲ್ಲಿನ ಮಿನಿ ವಿಧಾನಸೌಧದಲ್ಲಿ ನಡೆದ ದಲಿತರ ಹಕ್ಕು ಸಂರಕ್ಷಣೆಯ ತ್ರೈಮಾಸಿಕ ಸಭೆ ಬಹಿಷ್ಕರಿಸಿದರು. ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಬೆಳಿಗ್ಗೆ ಹನ್ನೊಂದಕ್ಕೆ ಹಕ್ಕು ಸಂರಕ್ಷಣೆ ಸಭೆ ನಿಗದಿ ಮಾಡಲಾಗಿತ್ತು. ಆದರೆ ಮಧ್ಯಾಹ್ನ ಹನ್ನೆರಡು ಮೂವತ್ತು ಆದರೂ ಶಾಸಕರು ಬರದಿದ್ದಾಗ ದಲಿತರ ಸಂಘಟನೆಗಳ ಮುಖಂಡರು ಆಕ್ರೋಶ ಹೊರಹಾಕಿದರು. ಸಭೆ ಬಹಿಷ್ಕರಿಸದಂತೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಬಸವರಾಜ್ ವಕ್ಕುಂದ ಮತ್ತು ಸಿಪಿಐ ವಿನಾಯಕ್ ಬಡಗೇರ್ ಮನವೊಲಿಸಲು ಯತ್ನಿಸಿದರು. ಆದರೆ ಅಲ್ಲಿಯೇ ಇದ್ದ ತಹಶೀಲ್ದಾರ್ ದಲಿತರ ಕಡೆಗೆ ಸುಳಿಯದಿದ್ದುದಕ್ಕೆ ಬಹುತೇಕರು ಆಕ್ರೋಶ ವ್ಯಕ್ತಪಡಿಸಿದರು. ಮೊದಲಿನಿಂದಲೂ ಶಾಸಕ ಅಶೋಕ್ ಪಟ್ಟಣ ದಲಿತ ದಲಿತರಲ್ಲೇ ಒಡೆದು ಆಳುವ ನೀತಿ ಅನುಸರಿಸುತ್ತಾ ಬಂದಿದ್ದಾರೆ. ಸ್ಪೃಶ್ಯ ಅಸ್ಪೃಶ್ಯ ದಲಿತರ ನಡುವೆ ಬಿರುಕು ಮೂಡುವಂತೆ ಮಾಡಿ ದಲಿತರು ನೋಡಿಕೊಂಡು ಬರುತ್ತಿದ್ದಾರೆ ಎಂದು ದಲಿತರ ಮುಖಂಡರು ಆರೋಪಿಸಿದರು. ಲಂಬಾಣಿ, ಬೋವಿ, ಕೊರಚ, ಕೊರಮ ಸಮುದಾಯದ ಜನರಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡುವ ಶಾಸಕರು ಅದೇ ಅಸ್ಪೃಶ್ಯ ಜಾತಿಯ ಮಾದರ ಸಮಗಾರ ಮತ್ತು ಹೊಲೆಯ ಜಾತಿಯ ಜನರನ್ನು ಕಡೆಗಣಿಸುತ್ತಿದ್ದಾರೆ ಎಂದು ದೂರಿದರು. ಆಧುನಿಕ ಕಾಲದಲ್ಲೂ ಶಾಸಕ ಪಟ್ಟಣ ಅಸ್ಪೃಶ್ಯತೆ ಆಚರಣೆ ಮಾಡುತ್ತಿದ್ದಾರೆ ಎಂದು ದಲಿತ ಮುಖಂಡ ಬಿಆರ್ ದೊಡ್ಡಮನಿ ಆರೋಪಿಸಿದರು. ಹದಿನಾರು ತಿಂಗಳಾದರೂ ಪರಿಶಿಷ್ಟ ಜಾತಿ ಸಮುದಾಯದ ಒಂದು ಸಭೆ ಮಾಡಿಲ್ಲ. ಇಷ್ಟೊಂದು ಅಸಡ್ಡೆ ಮನೋಭಾವ ಶಾಸಕರಲ್ಲಿ ಏಕಿದೆ ಎಂಬುದು ತಿಳಿಯುತ್ತಿಲ್ಲ ಎಂದು ಪ್ರಶ್ನಿಸಿದರು. ರಾಮದುರ್ಗದಲ್ಲಿ ನಡೆದ ದಲಿತರ ಹಕ್ಕು ಸಂರಕ್ಷಣೆ ಸಮಿತಿ ಬಹಿಷ್ಕರಿಸಿದ ಮುಖಂಡರನ್ನು ಸಿಪಿಐ ವಿನಾಯಕ್ ಬಡಗೇರ್ ಮನವೊಲಿಸಲು ಯತ್ನಿಸಿದರು. ಸಮಾಜದ ಮುರುಗೇಶ್ ಕಂಬಣ್ಣವರ್, ಚಿದಾನಂದ್ ದೊಡ್ಮನಿ, ಗಣೇಶ್ ದೊಡ್ಮನಿ, ಗೋಪಾಲ್ ಮಾದರ್, ದುರ್ಗಪ್ಪ ಮಾದರ್, ಮಂಜುನಾಥ್ ಮಾದರ್, ದುರ್ಗಪ್ಪ ಉಜ್ಜಿನಕೊಪ್ಪ, ಪ್ರಶಾಂತ್ ಕಲಾದ್ಗಿ, ಬಸವರಾಜ್ ಮಾದರ್ ಇತರರು ಇದ್ದರು.
ಈಗಾಗಲೇ ಸುಮಾರು ಹದಿನಾಲ್ಕು ತಿಂಗಳ ನಂತರ ಸಭೆಯನ್ನು ಕರೆದಿದ್ರು. ಆ ಸಭೆ ನಿನ್ನೆಯ ತಾರೀಕು ಏಳು ಹನ್ನೊಂದರಂದು ಮೀಟಿಂಗ್ ಕರೆದ್ರು. ಹದಿನಾಲ್ಕು ತಿಂಗಳ ನಂತರ ಅದರ ಹನ್ನೊಂದು ಗಂಟೆ ಸಮಯ ಕೊಟ್ಟು ಹನ್ನೆರಡೂವರೆ ಮಟನೂ ನಾವು ಕಾದ್ವು. ಯಾವುದೇ ಯಾಕಂತಂದ್ರೆ ದಲಿತರ ಸ ಇದು ಸಭೆ ಅಂದ್ರೆ ಅವ್ರಿಗೆ ಒಂಥರ ಅಲರ್ಜಿ. ಇಂಡೈರೆಕ್ಟ್ ಆಗಿ ನಾನು ಅವ್ರ ಮೇಲೆ ಆರೋಪ ಮಾಡ್ತೀನಿ, ದಲಿತರ ಬಗ್ಗೆ ಇವರು ಇಂಡೈರೆಕ್ಟ್ ಆಗಿ ಅಸ್ಪೃಶ್ಯತೆಯನ್ನ ಆಚರಣೆ ಮಾಡ್ತಾರ ಅವ್ರು. ಸುಮ್ಮನೆ ಹೇಳೋದು, ಏನ್ ಹೇಳೋದು ಅಂತಂದ್ರ, ನಾನು ಏನು ಇಲ್ಲಪ್ಪ, ನನಗೆ ಯಾವ್ದು ಜಾತಿ ಇಲ್ಲಪ್ಪ ಅಂತ ಹೇಳೋದು. ಆದ್ರ ಜಾತೀಯತೆ ಎಷ್ಟೈತೆ ಅನ್ನೋದಕ್ಕ ಸಾಕಷ್ಟು ಉದಾಹರಣೆಗಳನ್ನ ನಾನು ಕೊಡಬಲ್ಲೆ. ಯಾಕಂದ್ರೆ ಈಗ ಜನರು ಹೋದಾಗ ಇವರು ಸುಮಾರು ಈಗ ಹತ್ತು ವರ್ಷ ಹಿಂದಿನ ಎರಡು ಎರಡು ಪೀರಿಯಡ್ನ್ಯಾಗ ಐದೈದು ವರ್ಷ ಅಂದ್ರೆ ಹತ್ತು ವರ್ಷ ಆಡಳಿತ. ಈಗ ಎರಡು ವರ್ಷ ಆಡಳಿತದೊಳಗ ಹತ್ತು ವರ್ಷದೊಳಗ ಬಡವರಿಗಾಗಿ ಮಾಡಿರೋದೇನು, ದಲಿತರಿಗಾಗಿ ಮಾಡಿರೋದೇನು?
ಅಷ್ಟು ಗ್ರಾಂಟ್ ತಂದೆ, ಇಷ್ಟು ಗ್ರಾಂಟ್ ತಂದೆ ಅಂತ ಹೇಳ್ತಾ ಇದ್ರ. ಗ್ರಾಂಟ್ ತಮ್ಮ ಲಾಭಕ್ಕೋಸ್ಕರ ತರ್ತಾ ಇದ್ದಾರೆ ವಿನಃ ಬಡವರಿಗೋಸ್ಕರ ಐದು ಐದು ಒಂದ್ ಐದು ಕೋಟಿ ರೂಪಾಯಿನೂ ತಂದಿಲ್ಲ. ಯಾಕಂದ್ರ ಆಶ್ರಯ ಮನೆಗಳ ಪ್ರತಿ ವರ್ಷ ಕೋಟ ಐತಿ ಬಡವರಿಗಾಗಿರುವಂತದ್ದು. ನಗರ ಪ ಇದು ನಗರಸಭೆ, ಇದು ನಮ್ಮ ಪುರಸಭೆ ಒಳಗುನು ಲಿಮಿಟ್ ಅದ, ಗ್ರಾಮೀಣ ಭಾಗದಾಗುನು ಲಿಮಿಟ್ ಅದ. ಆದ್ರೆ ಇವತ್ತಿನವರೆಗೂ ಅವರು ಒಂದು ಆಶ್ರಯ ಮನೆಗಳನ್ನ ಹಂಚಿಕೆನೆ ಮಾಡಿಲ್ಲ. ಯಾಕಂತಂದ್ರ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿನೇ ಇಲ್ಲ ಯಾವುದನ್ನು. ಆ ನಂತರ ಅವರು ಒಂದು ಮೆಂಟಾಲಿಟಿ ಯಾವ ತರ ಅದ ಅಂದ್ರ, ಈ ಕ ಏನ್ ಕಾರ್ಯಕರ್ತರ ಅದಾರ, ಕಾಂಗ್ರೆಸ್ಸಿನ ಕಾರ್ಯಕರ್ತರ ಅದಾರ, ಆನಂತರ ವೋಟರ್ಸ್ ಅದಾರ, ಅವ್ರ ಬಗ್ಗೆ ಎಳ್ಳಷ್ಟು ಆಲೋಚನೆನೇ ಇಲ್ಲ ಅವ್ರಿಗೆ. ಆ ಒಂದು ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ ಶಾಂಪಲ್ ಆಗಿ. ಯಲ್ಲಮ್ಮನ ಗುಡ್ಡದ ಒಂದು ಸದಸ್ಯತ್ವ ಇರುತ್ತೆ ರಾಮದುರ್ಗ ತಾಲೂಕಿನಿಂದ. ಆ ಸದಸ್ಯತ್ವವನ್ನ ಯಾರಿಗ್ ಕೊಟ್ಟಾರ ಅವರು? ರಾಮದುರ್ಗದ ರಹವಾಸಿನ ಅಲ್ಲ ಅವರು, ಈಗ ವ್ಯಾಪಾರಕ್ಕಾಗಿ ಬಂದಂತ ಓಂ ಹರಿ, ಅವಂಗ ಎಲ್ಲವಂಗ ಸಂಬಂಧನೇ ಇಲ್ಲ. ಎಲ್ಲವನ್ನ ವಾರಸುದಾರರ ಅಂದ್ರೆ ಎಸ್ ಸಿ ಎಸ್ ಟಿ ಜನಾಂಗ. ಆದ್ರ ಆ ಎಲ್ಲವನ್ನ ಚಾಕ್ರಿ ಮಾಡುವಂತ ಎಸ್ ಸಿ ಎಸ್ ಟಿ ಜನರನ್ನ ಸದಸ್ಯರನ್ನಾಗಿ ಮಾಡೋದನ್ನು ಬಿಟ್ಟು ಅವರದೇ ಆದಂತ ಆರ್ಥಿಕ ಸಲಹೆಗಾರರು, ಆರ್ಥಿಕ ವ್ಯವಹಾರದ ಎಲ್ಲ ಆಗು ಹೋಗುಗಳನ್ನ ನೋಡುವಂತ ಒಂದು ಬಾಗಲಕೋಟೆಯಿಂದ ಬಂದಿಲ್ಲಿ ವ್ಯಾಪಾರಕ್ಕಾಗಿ ಬಂದಂತ ಒಬ್ಬ ಒಂದು ಕಮ್ಯುನಿಟಿಗೆ, ಅದು ಬಹಳ ಸಣ್ಣ ಕಮ್ಯುನಿಟಿಗೆ ಬೇಕಾದಂತ ವ್ಯಕ್ತಿನ ಸದಸ್ಯತ್ವವನ್ನ ಮಾಡಿದಾರ. ಅಂದ್ರೆ ಕಾಂಗ್ರೆಸ್ಗಾಗಿ ಜೀವನ ಪರ್ಯಂತ ಕಾಂಗ್ರೆಸ್ಗಾಗಿ ದುಡ್ದವ್ರ ಕಾರ್ಯಕರ್ತರನ್ನ ಯಾವ ಮಟ್ಟಕ್ಕೂ ಒಯ್ತಾ ಇಲ್ಲ ಅವರು, ಎತ್ತರಿಸ್ತಾ ಇಲ್ಲ. ಅವ್ರಿಗೆ ಹೋಗ್ಲಿ, ಯಾವ್ದು ಅವ್ರ ಹುದ್ದೆ ಕೊಡೋದು ಬೇಕಾಗಿಲ್ಲ, ಆದ್ರೆ ಅಟ್ಲೀಸ್ಟ್ ಬಡವರ ಕಾರ್ಯಕ್ರಮ ನಿರ್ವಹಿಸ್ಬೇಕಲ್ಲ, ಅದು ಇಲ್ಲ. ಹಿಂದಕ್ಕೆ ಏನು ಹತ್ತನೇ ತಿಂಗಳದೊಳಗಾಗಿರುವಂತ ಸಭೆ ಏನಿತ್ತಲ್ಲ, ತ್ರೈಮಾಸಿಕ ಸಭೆ, ಅಲ್ಲೇ ನೀವು ಅವತ್ತಿನ ಪೇಪರ್ ನೋಡಿದ್ರೆ ಹೇಳ್ತೀರಿ. ಯಾಕಂದ್ರೆ ಶಾಸಕರು ಬಂದು ಅವತ್ತ ಅಟೆಂಡ್ ಇದ್ರು. ಅಟೆಂಡ್ ಇದ್ದಾಗ ದಲಿತರ ಆಗು ಹೋಗುಗಳ ಬಗ್ಗೆ ಮಾತಾಡ್ಲಿಲ್ಲ ಅವರು. ನಗರ ಸೌಂದರ್ಯೀಕರಣಕ್ಕೆ ಇಪ್ಪತ್ತು ಕೋಟಿ ತಂದಿನ ಅಂತ ಹೇಳಿದ್ರು. ಆದ್ರ ನಗರಕ್ಕೆ ತಂದಂತ ಇಪ್ಪತ್ತು ಆ ಇಪ್ಪತ್ತು ಕೋಟಿ ಅನುದಾನದಲ್ಲಿ ಎಸ್ ಸಿ ಎಸ್ ಟಿ ಜನರಿಗೆ ಏನ ಕಾಂಟ್ರಾಕ್ಟ್ ಬೇಸ್ ಇದ್ರ ಮೇಲೆ ಯಾವ ರೋಸ್ಟರ್ ಪದ್ಧತಿಯನ್ನ ಅಳವಡಿಸಿದ್ರು ಇವರು? ಇಪ್ಪತ್ತು ಕೋಟಿ ನೀವು ನಗರಸಭೆಗೆ ಅನುದಾನ ತಂದಿರಲ್ಲ, ಅದ್ರೊಳಗ ಬಡವರಿಗೆ ಏನಾದ್ರೂ ಆಶ್ರಯ ಮನೆಗಳಿಗೆ ಏನಾದ್ರೂ ತೆಗೆದಿಟ್ಟಿರ? ಸುಮಾರು ಈಗ ಒಂದು ಹದಿನೈದು ವರ್ಷದಿಂದ ಹತ್ತು ಹನ್ನೆರಡು ವರ್ಷದ ಹಿಂದ ನಾವು ಆಶ್ರಯ ಮನೆಗೋಸ್ಕರ ಅವಿರತ ಇದು ಸತ್ಯಾಗ್ರಹ ಮಾಡಿದ್ವಿ ನಾವು, ಉಪವಾಸ ಉಪವಾಸ ಹಂಗರ್ ಸ್ಟ್ರೈಕ್ ಮಾಡಿದ್ವು ಸುಮಾರು ಆರು ದಿನಗಳ ಕಾಲ. ಆದ್ರೂನು ಅವ್ರು ಬಂದು ಭೇಟಿ ಕೊಡ್ಲಿಲ್ಲ. ಅದಕ್ಕ ಇವರು ಬಡವರ ವಿರೋಧಿಯ ಆ ನಿಯಮಗಳನ್ನ ಪಾಲನೆ ಮಾಡ್ತಾ ಇದಾರೆ ಮತ್ತೆ ಜಾತೀಯತೆಯನ್ನ ಬಹಳ ಇಂಡೈರೆಕ್ಟ್ ಆಗಿ ಅಳವಡಿಸ್ಕೊಳ್ತಾ ಇದಾರೆ. ಅದಕ್ಕ ಮುಂಬರುವ ದಿನದೊಳಗ ಕಾಂಗ್ರೆಸ್ ಪಕ್ಷಕ್ಕಿದ ನಾಯಕನಿಗೆ ನೀವು ಟಿಕೆಟ್ ಕೊಟ್ಟದ್ದಾದ್ರ ಕಾಂಗ್ರೆಸ್ ಹಿಂದಕ್ಕೆ ನಾವು ಎರಡು ಪೀಡ್ ಆಗಿ ಏನ್ ಬಿದ್ರಲ್ಲ, ಅದೇ ರೀತಿ ರಾಮದುರ್ಗದ ಮತದಾರರು ಯಾವ ಪಕ್ಷದ ಪ್ರೇಮ ಗೀಮ ಎಲ್ಲಾ ಬಿಟ್ಟಾಕಿ ಅವರನ್ನ ಸೋಲಿಸುವುದು ಸಮೀಪದ. ಈಗಿರ್ತನ ಹೈಕಮಾಂಡ್ ಎಚ್ಚರದಿಂದ ಅವ್ರ ಬಗ್ಗೆ ಇದನ್ನ ಮಾಡಿ ನೀವು ಸಮೀಕ್ಷೆ ಮಾಡ್ರಿ. ಅವ್ರಿಗೆ ಬೇಕಾದಂತ ಸರ್ವೇರ್ನ ಹಾಕ್ಬೇಡ್ರಿ ಇಲ್ಲಿ. ಈ ರಾಮದುರ್ಗಕ್ಕೆ ಅನ್ನೋನ್ ಪರ್ಸನ್ ಆಗುವಂತ ಗುಪ್ತ ದಳದಿಂದ ಏನ ನೀವು ಇಂಟೆಲಿಜೆನ್ಸ್ ರಿಪೋರ್ಟ್ ಅಂತಿರಲ್ಲ, ಆ ರಿಪೋರ್ಟ್ ನೀವು ಕಲೆಕ್ಟ್ ಮಾಡ್ರಿ. ಎಸ್ ಎಲ್ಲ ಮತದಾರರ ಮನ ಅಭಿಲಾಷೆ ಏನೈತಿ ಅನ್ನೋದನ್ನ ನೀವು ಹೈಕಮಾಂಡ್ದವರು, ಪಕ್ಷಕ್ಕೆ ಸೀಮಿತ ಆದವರು, ಪಕ್ಷದವರು ನೀವು ಇದನ್ನ ಗುಪ್ತ ವರದಿಯನ್ನ ತರಿಸ್ಕೊಡ್ರಿ. ಅವ್ರು ಯಾವ ರೀತಿ ಅನುದಾನ ತರತಾರ, ತಮ್ಮ ಲಾಭಕ್ಕೋಸ್ಕರನ ತರತಾರ ಅಂತೇಳಿ ನಾ ಘಂಟಾಘೋಷವಾಗಿ ಇವತ್ತ ನಿಮ್ ಮುಂದೆ ಹೇಳಲಿಕ್ಕೆ ಇಚ್ಛ ಪಡ್ತೀನಿ ನಾನು.